ಎಲ್ರಿಗೂ ನಮಸ್ಕಾರ. ಇಂದಿನ ಪಂಚಾಂಗ ಶ್ರೀ ವಿಶ್ವಾವಸುನಾಮ ಸಂವತ್ಸರ, ದಕ್ಷಿಣಾಯನ, ಶರದೃತು, ಕಾರ್ತಿಕ ಮಾಸ, ಶುಕ್ಲಪಕ್ಷ. ಇಂದಿನ ದಿನಾಂಕ ಅಕ್ಟೋಬರ್ ಇಪ್ಪತ್ತ ಐದು, ಶನಿವಾರ ಆಗುತ್ತೆ. ಚೌತಿ ಇದೆ ರಾತ್ರಿ ಹನ್ನೊಂದು ಗಂಟೆ ನಲವತ್ತೆರಡು ನಿಮಿಷದವರೆಗೂ. ಆ ನಂತರ ಪಂಚಮಿ ಆರಂಭ ಆಗುತ್ತೆ. ಇಂದಿನ ನಕ್ಷತ್ರ ಬಂದು ಜ್ಯೇಷ್ಠ ನಕ್ಷತ್ರ, ದಿನಪೂರ್ತಿ ಇರುತ್ತೆ. ಶೋಭ ಶೋಭನ ಯೋಗ ಮತ್ತು ವಣಿಕರ್ಣ. ಇವತ್ತು ಜ್ಯೇಷ್ಠ ನಕ್ಷತ್ರ ಕೆಲವೊಂದು ವಿಚಾರಕ್ಕೆ ಒಳ್ಳೆಯದಾದರೂ ಕೂಡ ಚೌತಿ ಶನಿವಾರ ಬಂದಿದೆ. ಆದ್ದರಿಂದ ಯಾವುದೇ ಒಂದು ಹೊಸ ಕೆಲಸ ಕಾರ್ಯಗಳನ್ನು ಆರಂಭ ಮಾಡೋದು ಸಾಧ್ಯವಾದಷ್ಟು ಕೈ ಬಿಡೋದು ಒಳ್ಳೆಯದು. ಇನ್ನು ಈಗಾಗಲೇ ಆರಂಭ ಮಾಡಿರೋ ಕೆಲಸ ಕಾರ್ಯಗಳನ್ನು ಮುಂದುವರೆಸಿ ಯಾವುದೇ ಒಂದು ರೀತಿಯ ತೊಂದರೆ ಕಂಡು ಬರಲ್ಲ, ಸುಗಮವಾಗಿ ಅದು ನಡ್ಕೊಂಡು ಹೋಗುತ್ತೆ, ಪ್ರಾಬ್ಲಮ್ ಏನಾಗಲ್ಲ. ಇಂದಿನ ಸೂರ್ಯೋದಯವನ್ನು ಆಧರಿಸಿ ರಾಹುಕಾಲದ ಬಗ್ಗೆ ಹೇಳಬೇಕು ಅಂದರೆ ಬೆಳಗ್ಗೆ ಒಂಬತ್ತು ಗಂಟೆ ಹನ್ನೆರಡು ನಿಮಿಷಕ್ಕೆ ಆರಂಭ ಆಗುತ್ತೆ, ಹತ್ತು ಗಂಟೆ ನಲವತ್ತು ನಿಮಿಷಕ್ಕೆ ಮುಗಿಯುತ್ತೆ. ಈ ವೇಳೆಯಲ್ಲಿ ಯಾವುದೇ ಪೂಜೆ ಪುನಸ್ಕಾರವನ್ನು ಖಂಡಿತ ಮಾಡ್ಬೋದು, ಅದರಿಂದ ಯಾವುದೇ ರೀತಿ ತೊಂದರೆ ಇಲ್ಲ. ಪೂಜೆ ಅವೆಲ್ಲ ಮಾಡೋದಕ್ಕೆ ರಾಹುಕಾಲ ಅದು ಇದು ಅವೆಲ್ಲ ಏನು ನೋಡೋದಕ್ಕೆ ಅವಶ್ಯಕತೆ ಇಲ್ಲ. ಕಾರಣ ಏನು ಅಂದರೆ ನಮಗೆ ಒಳ್ಳೆಯದಾಗಲಿ ಅನ್ನೋ ಭಾವನೆಯಿಂದ ತಾನೇ ನಾವು ದೇವರ ಪೂಜೆ ಮಾಡೋದು, ಇದು ಮುಖ್ಯ. ಇನ್ನು ಈ ಯಮಗಂಡ ಕಾಲದ ಬಗ್ಗೆ ನೋಡಬೇಕು ಅಂದರೆ ಮಧ್ಯಾಹ್ನ ಒಂದು ಗಂಟೆ ಮೂವತ್ತ ಆರು ನಿಮಿಷದಿಂದ ಮೂರು ಗಂಟೆ ಐದು ನಿಮಿಷದವರೆಗೂ ಇರುತ್ತೆ. ಪ್ರತಿನಿತ್ಯ ಹೇಳ್ತೀನಿ, ಈ ವೇಳೆಯಲ್ಲಿ ಮನೆಯಿಂದ ಹೊರಗೆ ಪ್ರಯಾಣ ಮಾಡಬಾರ್ದು, ಹೊಸ ವಾಹನವನ್ನು ಕೊಡಬಾರ್ದು, ಹೊಸದಾಗಿ ಔಷಧಿಯನ್ನು ಸೇವನೆ ಮಾಡೋದಕ್ಕೆ ಆರಂಭ ಮಾಡಬಾರ್ದು, ಇದು ಮುಖ್ಯ. ಇನ್ನು ಎಲ್ಲರಿಗೂ ಒಳ್ಳೆಯದಾಗಲಿ, ಒಳ್ಳೆಯದಾಗತ್ತೆ. ಎಲ್ಲಿವರೆಗೂ ನಾವು ಒಬ್ಬರಿಗೆ ಒಳ್ಳೆಯದನ್ನು ಕೋರ್ತೀವೋ ಅಲ್ಲಿವರೆಗೂ ಖಂಡಿತವಾಗ್ಲೂ ನಮಗೆ ಒಳ್ಳೆಯದಾಗತ್ತೆ, ಇದೇ ಸತ್ಯ. ಇನ್ನು ಇಂದಿನ ರಾಶಿ ಭವಿಷ್ಯದ ಬಗ್ಗೆ ಸ್ವಲ್ಪ ಗಮನವನ್ನು ಹರಿಸೋಣ. ಮೇಷರಾಶಿಯವರು ತುಂಬ ಆಸಕ್ತಿಯಿಂದ ತಮ್ಮ ಎಂದಿನ ಕೆಲಸ ಕಾರ್ಯಗಳಲ್ಲಿ ನಿರತರಾಗ್ತಾರೆ. ಆರಂಭದಲ್ಲಿ ಏನಪ್ಪ ಆಗುತ್ತೆ ಅಂದರೆ, ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ನಿಧಾನಗತಿಯಲ್ಲಿ ಸಾಗತ್ತೆ. ಇದರಿಂದ ಏನಪ್ಪ ಆಗುತ್ತೆ, ಇವರಿಗೆ ಸಹನೆ ಸಹ ದೂರವಾಗುತ್ತೆ. ಮುಖ್ಯವಾಗಿ ಕುಟುಂಬದಲ್ಲಿ, ಅದರಲ್ಲೂ ಕುಟುಂಬದ ಹಿರಿಯರು ಅಂದರೆ ಹಿರಿಯರು ಅಥವಾ ಕುಟುಂಬದ ಜವಾಬ್ದಾರಿಯನ್ನು ಹೊತ್ತಿರೋರು, ಅವರ ವಯಸ್ಸಿನ ಅಂತರ ಬೇಡ, ಅದು ಚಿಕ್ಕವರಾದರೂ ಸರಿಯೇ. ಏನಾಗುತ್ತೆ, ಈ ಕುಟುಂಬದ ಕೆಲಸ ಕಾರ್ಯಗಳು ಅತಿ ನಿಧಾನ ಆದಾಗ ತಮ್ಮ ಸಹನೆ ಕಳ್ಕೋತಾರೆ. ಕುಟುಂಬದಲ್ಲಿ ಬೇರೆಯವರೊಂದಿಗೆ ವಾದ ವಿವಾದದಲ್ಲಿ ಕೂತ್ಕೋತಾರೆ. ಇದರಿಂದ ಒಂದು ರೀತಿಯಲ್ಲಿ ಕುಟುಂಬದಲ್ಲಿ ಬೇಸರ ಸಹ ಏರ್ಪಡುತ್ತೆ. ಈ ಬೇಸರ ದೂರ ಆಗೋಕ್ಕೆ ಯಾರಪ್ಪ ಸಹಾಯ ಮಾಡ್ತಾರೆ ಅಂದರೆ ನಿಮ್ಮ ತಾಯಿ ಕಡೆಯ ಸಂಬಂಧಿಕರು, ಅಂದರೆ ಮುಖ್ಯವಾಗಿ ಸೋದರ ಮಾವ. ನಿಮಗೆ ಇವತ್ತು ನಿಮ್ಮ ಸೋದರ ಮಾವನಿಂದ ಸಾಕಷ್ಟು ಸಹಾಯ ಸಹಕಾರ ಸಿಗುತ್ತೆ. ಈ ಕಾರಣದಿಂದ ನಿಧಾನವಾದರೂ ಆ ನಂತರ ಬುದ್ಧಿವಂತಿಕೆಯ ಒಂದು ಪ್ರಯತ್ನದಿಂದ ನಿಮ್ಮ ಕೆಲಸ ಕಾರ್ಯಗಳು ಸಫಲವಾಗುತ್ತೆ. ಉದ್ಯೋಗ ಸ್ಥಾನದಲ್ಲಿ ಸಹ ಅಷ್ಟೇ, ಆರಂಭದಲ್ಲಿ ಉಂಟಾದ ಬೇಸರ ಕ್ರಮೇಣ ಮರೆಯಾಗತ್ತೆ. ಎಲ್ಲರ ಮನಸ್ಸನ್ನು ಗೆಲ್ಲುವಂತಹ ಒಳ್ಳೆಯ ನಿರ್ಧಾರಗಳನ್ನು ತಗೋತೀರಿ. ಮುಖ್ಯವಾಗಿ ಇವತ್ತು ಆತುರ ಪಡದೆ ಬುದ್ಧಿವಂತಿಕೆಯಿಂದ ನೀವು ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಮುಂದುವರಿದ ವರಿದರೆ ಯಾವುದೇ ರೀತಿ ತೊಂದರೆ ಕಂಡು ಬರಲ್ಲ. ಪ್ರತಿಯೊಂದು ಕೆಲಸ ಕಾರ್ಯಗಳಲ್ಲೂ ಉತ್ತಮ ಯಶಸ್ಸು ಕಂಡು ಬರ್ತದೆ. ಅದು ಇನ್ನು ಹಣಕಾಸಿನ ವಿಚಾರಕ್ಕೆ ಬಂದಾಗ ಹಣಕಾಸಿಗೆ ತೊಂದರೆ ಇಲ್ಲ, ಉತ್ತಮ ಆದಾಯ ಇರುತ್ತೆ. ಆದರೆ ಖರ್ಚು ವೆಚ್ಚ ಸಹ ಹಾಗೇ ಇರುತ್ತೆ. ಖರ್ಚು ವೆಚ್ಚದ ಮೇಲೆ ಸ್ವಲ್ಪ ಗಮನವನ್ನು ಇಡಿ. ಆರೋಗ್ಯದ ಸಮಸ್ಯೆಗಳು ಏನೇ ಇದ್ದರೂ ನಿಧಾನಗತಿಯಲ್ಲಿ ಸರಿ ಆಗ್ತಾ ಹೋಗುತ್ತೆ. ವೃಷಭ ರಾಶಿಯವರು ಕಷ್ಟಪಟ್ಟು ಕೆಲಸ ಕಾರ್ಯಗಳನ್ನು ಮಾಡಲು ಸಾಧ್ಯ ಆಗದೆ ಹೋದರೆ ತುಂಬ ನಿಷ್ಠೆಯಿಂದ ಮಾಡ್ತಾರೆ. ದೈಹಿಕ ಶ್ರಮಕ್ಕೂ ಇವರು ಹಿಂದೆ ಬೀಳಲ್ಲ. ಏನು ಮಾಡ್ತಾರಪ್ಪ ಅಂದರೆ ಉತ್ತಮ ಮಾತುಕತೆಯಿಂದ ತಮ್ಮ ಕೆಲಸವನ್ನು ಸಾಧಿಸ್ಕೋತಾರೆ. ಇವರ ಮಾತೆ ನಿಜಕ್ಕೂ ಒಂದು ರೀತಿಯ ಬಂಡವಾಳ. ಹಾಗೆಯೇ ಮತ್ತೊಂದು ವಿಚಾರ ಏನಪ್ಪ ಅಂದರೆ, ಯಾವುದಾದರೊಂದು ಕೆಲಸ ಕಾರ್ಯಕ್ಕೆ ಕೈ ಹಾಕ್ತಾರೆ, ಒಂದು ವೇಳೆ ಅದು ಆಗಲ್ಲ ಅನ್ನೋ ಒಂದು ಮನಸ್ಸು ಇವರಿಗೆ ಬಂದುಬಿಟ್ರೆ, ಡೌಟ್ ಬಂದುಬಿಟ್ರೆ, ಸಂದೇಹ ಬಂದುಬಿಟ್ರೆ ಅದನ್ನು ಅಲ್ಲಿಗೆ ಬಿಡಲ್ಲ. ಏನು ಮಾಡ್ತಾರೆ, ಗೆಲ್ಲಬೇಕು ಇಲ್ಲ ಸೋಲಬೇಕು, ಇವೆರಡೇ ಗುರಿಯಿಂದ ಆ ಒಂದು ಕೆಲಸ ಕಾರ್ಯದ ಮೇಲೆ ಹೆಚ್ಚಿನ ಪ್ರಯತ್ನವನ್ನು ಹಾಕ್ತಾರೆ. ಇದರಿಂದ ಇವರ ಕೆಲಸ ಕಾರ್ಯಗಳಲ್ಲಿ ನಿಧಾನವಾದರೂ ಕನಿಷ್ಠ ಪಕ್ಷ ಅಲ್ಪ ಮಟ್ಟದ ಯಶಸ್ಸು ಸಿಗುತ್ತೆ. ಇದರಿಂದ ಮನಸ್ಸಿಗೆ ತುಂಬ ಸಂತೋಷ ಆಗದೆ ಹೋದ್ರೂ ಸೋಲಿಲ್ಲ ಅನ್ನೋ ಒಂದು ಸಮಾಧಾನದ ಮನೋಭಾವನೆ ಇರುತ್ತೆ. ಕುಟುಂಬದ ವಿಚಾರದಲ್ಲಿಯೂ ಇದೇ ರೀತಿ ನಡೆಯುತ್ತೆ. ಯಾವನು ಯಾವುದೋ ಒಂದು ಶಾಂತಿ ಸಂಧಾನದ ಒಂದು ಜವಾಬ್ದಾರಿ ಇವರ ಪಾಲಿಗೆ ಬರುತ್ತೆ. ಅದೊಂದು ಮನಸ್ತಾಪ, ಆಸ್ತಿಯ ವಿಚಾರ. ಒಂದು ವೇಳೆ ಇವರ ಒಂದು ರೀತಿ ನೀತಿಯನ್ನು, ಇವರ ವಿಚಾರಗಳನ್ನು ಅವರು ಒಪ್ಪೊಡದೆ ಹೋದರೂ ಕೂಡ ತಿರಸ್ಕಾರ ಮಾಡಲ್ಲ, ಮುಂದಕ್ಕಾಗ್ತಾರೆ. ಉದ್ಯೋಗ ಸ್ಥಾನದಲ್ಲಿಯೂ ಅಷ್ಟೇ, ಅತಿ ಮುಖ್ಯವಾದಂತಹ ಕೆಲಸವೊಂದನ್ನು ಆರಂಭ ಮಾಡ್ತಾರೆ. ಆದರೆ ಆ ಕೆಲಸ ಕಾರ್ಯಗಳು ಅನಿವಾರ್ಯದ ಕಾರಣಗಳಿಂದ ಮಾಡೋದಕ್ಕೆ ಸಾಧ್ಯ ಆಗಲ್ಲ. ಇವರ ಮನಸ್ಸಿನಲ್ಲಿ ಒಂದು ರೀತಿಯ ಭಯ ಅಥವಾ ಆತಂಕ ಶುರುವಾಗುತ್ತೆ. ಏನು ಅಂದರೆ, ಇವರ ಮೇಲಧಿಕಾರಿಗಳು ಇವರನ್ನು ಏನಾದ್ರು ಅನ್ಬೋದು ಅನ್ನೋ ಒಂದು ಭಾವನೆ ಇರುತ್ತೆ. ಆದರೆ ಏನು ಮಾಡ್ತಾರೆ, ಅವರು ಇವರ ತಪ್ಪನ್ನು ಮರೀತಾರೆ, ಇವರಿಗೆ ಸಹಕಾರವನ್ನು ನೀಡ್ತಾರೆ. ಹಣಕಾಸಿನ ವಿಚಾರದಲ್ಲಿ ಯಾವುದೇ ರೀತಿಯ ತೊಂದರೆ ಇರಲ್ಲ. ಆರೋಗ್ಯದ ಬಗ್ಗೆ ಮಾತ್ರ ನೆಗ್ಲಿಜೆನ್ಸ್ ಇರಬಾರ್ದು, ಗಮನ ಇರಲಿ ಅಷ್ಟೆ. ಮಿಥುನ ರಾಶಿಯವರು ಮಿಥುನ ರಾಶಿಯವರು ಇವತ್ತು ಮೊದಲ ಆದ್ಯತೆಯನ್ನು ತಮ್ಮ ಸ್ವಂತ ಕೆಲಸ ಕಾರ್ಯಗಳಿಗೆ ನೀಡ್ತಾರೆ. ಅದು ನಡೆಯುತ್ತೋ ನಡೆಯಲ್ವೋ ಅದ್ರ ಬಗ್ಗೆ ಯೋಚನೆ ಮಾಡಲ್ಲ. ಒಟ್ಟಿನಲ್ಲಿ ತಮಗೆ ಸಂಬಂಧಪಟ್ಟಂತಹ ಕೆಲಸ ಕಾರ್ಯಗಳನ್ನು ಆರಂಭ ಮಾಡ್ತಾರೆ. ಇದರಿಂದ ಏನಪ್ಪ ಆಗುತ್ತೆ ಅಂದರೆ, ಇವರಿಗೆ ಈ ದಿನ ಬಿಡುವಿಲ್ಲದಂತಹ ಕೆಲಸಗಳು, ಬಿಡುವಿಲ್ಲದಂತಹ ಜವಾಬ್ದಾರಿಗಳು ಇರುತ್ತೆ. ಕೇವಲ ಇವರ ಸ್ವಂತ ಕೆಲಸ ಅಲ್ಲ, ಕುಟುಂಬದ ವಿಚಾರವನ್ನು ತಗೊಂಡಾಗ ಕುಟುಂಬದ ಎಲ್ಲ ಸದಸ್ಯರ ಒಂದು ಜವಾಬ್ದಾರಿ ಅಥವಾ ಅವರ ಹೊಣೆ ಇವರಿಗಿರುತ್ತೆ. ಅದರಲ್ಲೂ ಇವರ ಮಕ್ಕಳ ವಿಚಾರದಲ್ಲಿ ಅತಿ ಮುಖ್ಯವಾದಂತಹ ತೀರ್ಮಾನವನ್ನು ತೆಗೆದುಕೊಳ್ಳಲೇಬೇಕು ತೆಗೆದುಕೊಳ್ಳಲೇಬೇಕಾದ ಒಂದು ಅನಿವಾರ್ಯ ಪರಿಸ್ಥಿತಿ ಎದುರಾಗುತ್ತೆ. ಇದರಿಂದ ಇವರಿಗೆ ಎಷ್ಟೇ ಒಂದು ಆತ್ಮವಿಶ್ವಾಸ ಇದ್ದರೂ, ಎಷ್ಟೇ ಇವರ ಮೇಲೆ ಇವರಿಗೆ ನಂಬಿಕೆ ಇದ್ದರೂ ಏನಪ್ಪ ಆಗುತ್ತೆ ಅಂದರೆ ಚಿಂತೆಗೆ ಒಳಗಾಗ್ತಾರೆ. ಅಂದರೆ ಮಾನಸಿಕ ನೆಮ್ಮದಿಯ ಕೊರತೆ ಕಂಡುಬರುತ್ತೆ. ಇನ್ನು ಉದ್ಯೋಗದಲ್ಲಿ ಏನಪ್ಪ ಆಗುತ್ತೆ, ಉದ್ಯೋಗದಲ್ಲಿ ಇವರೇನು ಮಾಡ್ತಾರೆ, ಇವರಿಗೆ ತಿಳಿಯದಂತೆ ಕೆಲವರ ಕೆಲಸ ಕಾರ್ಯಗಳನ್ನು ಟೀಕಿಸ್ತಾರೆ. ಇವರು ಮಾಡೋದೇ ತಪ್ಪು, ಅದ್ರ ಬಗ್ಗೆ ನೋಡಲ್ಲ. ಬೇರೆಯವರ ಕೆಲಸ ನೀನು ಹಾಗೆ ಮಾಡಬಾರ್ದಾಗಿತ್ತು, ಹಾಗೆ ಮಾಡು, ಹೀಗೆ ಮಾಡು, ಸ್ವಲ್ಪ ಒಂದು ಸಲಹೆ ಸೂಚನೆ ಕೊಡೋಕ್ಕೆ ಸಜೆಷನ್ಸ್ಗೇನು ಉಚಿತ ಹೇಳ್ತಾರೆ. ಈ ಕಾರಣದಿಂದ ಉದ್ಯೋಗ ಸ್ಥಾನದಲ್ಲಿ ಸಹೋದ್ಯೋಗಿಗಳ ಜೊತೆ ಅನಾವಶ್ಯಕವಾದಂತಹ ವಾದ ವಿವಾದ ಉಂಟಾಗತ್ತೆ, ಮನಸ್ತಾಪ ಬರುತ್ತೆ. ಇದರಿಂದ ಮಾತಿನ ಮೇಲೆ ಹಟೋ ಹತೋಟಿ ಇರಲಿ, ನಿಮ್ಮ ಕೆಲಸದ ಬಗ್ಗೆ ಹೆಚ್ಚಿನ ಗಮನ ಇರಲಿ, ಹಣಕಾಸಿನ ತೊಂದರೆ ಇರಲ್ಲ, ಆರೋಗ್ಯದ ಬಗ್ಗೆ ಎಚ್ಚರಿಕೆ ಮಾತ್ರ ಖಂಡಿತ ವಹಿಸಬೇಕು.
ಕಟಕ ರಾಶಿಯವರು ಕಟಕ ರಾಶಿಯವರು ಇವತ್ತು ಯಾವುದೇ ವಿಚಾರ ಆದರೂ ಕೂಡ ಆತುರದ ನಿರ್ಧಾರವನ್ನು ತಗೊಂಬಲ್ಲ. ಆದರೆ ತಮ್ಮ ಕೆಲಸ ಕಾರ್ಯಗಳಾಗಲಿ ಅಥವಾ ಬೇರೆಯವರಿಗೆ ಸಂಬಂಧಪಟ್ಟಂತಹ ಕೆಲಸ ಕಾರ್ಯಗಳನ್ನಾಗಲಿ ಕೊಂಚ ವೇಗವಾಗಿ, ಅಂದರೆ ಶೀಘ್ರಗತಿಯಲ್ಲಿ ಆರಂಭ ಮಾಡೋದಕ್ಕೆ ಪ್ರಯತ್ನ ಪಡ್ತಾರೆ. ಆರಂಭದಲ್ಲಿ ಇವರಿಗೆ ಏನಪ್ಪ ಇರುತ್ತೆ ಅಂದರೆ, ಈ ಕೆಲಸ ಮಾಡಿ ಮುಗಿಸಿದ್ರೆ ಸಾಕಪ್ಪ ಅಂತ ಒಂದು, ಅಂದರೆ ಕಾಟಾಚಾರದ ಮನೋಭಾವನೆ ಇಲ್ಲ, ಬೇಗ ಮಾಡಬೇಕು ಅಷ್ಟೇ. ಆದರೆ ಬರ್ತಾ ಬರ್ತಾ ಆ ಒಂದು ಜವಾಬ್ದಾರಿಯ ಒಂದು ಒತ್ತಡ ಏನಾಗುತ್ತೆ, ಇವ್ರನ್ನ ಕೂಲ್ ಮಾಡುತ್ತೆ. ಶಾಂತ ರೀತಿಯಲ್ಲಿ ಸರಿಯಾದ ರೀತಿಯ ಈ ತೀರ್ಮಾನಗಳನ್ನು ತಗೊಂಬೋದಕ್ಕೆ ಅನುವು ಮಾಡಿಕೊಡುತ್ತೆ. ಇದರಿಂದ ಅನಾವಶ್ಯಕವಾಗಿ ಚಿಂತೆ ಅನ್ನೋದು ಮೂಡುತ್ತೆ. ಅದರಲ್ಲೂ ಮುಖ್ಯವಾಗಿ ವಿದ್ಯಾರ್ಥಿಗಳು ವಿದ್ಯಾರ್ಥಿಗಳಿಗೆ ಏನಪ್ಪ ಆಗುತ್ತೆ ಅಂದರೆ, ಯಾವುದೋ ಒಂದು ಸನ್ನಿವೇಶದಲ್ಲಿ ಇವರಿಗೆ ಸೆ ತಿಳಿಯದಂತೆ ಕೆಲವೊಂದು ತಪ್ಪುಗಳನ್ನು ಮಾಡ್ತಾರೆ. ಆ ತಪ್ಪುಗಳನ್ನು ಇವರ ಶಿಕ್ಷಕರಾಗಲಿ ಅಥವಾ ಇವರ ಪೋಷಕರಾಗಲಿ, ತಂದೆ ತಾಯಿ ಅಥವಾ ಬೇರೆ ಯಾರಾಗಲಿ ಏನು ಮಾಡ್ತಾರೆ, ವಿರೋಧಿಸ್ತಾರೆ, ಅದನ್ನು ದಂಡಿಸ್ತಾರೆ. ಇದರಿಂದ ಇವರಿಗೆ ಒಂದು ರೀತಿ ಆತ್ಮಾಭಿಮಾನಕ್ಕೆ ಪೆಟ್ಟು ಬೀಳುತ್ತೆ, ಚಿಕ್ಕವರಾಗಲಿ ದೊಡ್ಡವರಾಗಲಿ. ಅದರಿಂದ ಏನು ಮಾಡ್ತಾರೆ, ಕೇವಲ ಯೋಚನೆ ಮಾಡೋದಲ್ಲ, ಏಕಾಂಗಿಯಾಗಿ ದಿನವನ್ನು ಕಳೀತಾರೆ. ಯಾರ ಜೊತೆನೂ ಸೇರಲ್ಲ, ಯಾರ ಹತ್ರನೂ ಮಾತಾಡಲ್ಲ, ಏನಾದರೂ ಇವರೊಬ್ಬರೇ ನುಂಗ್ಕೊಂಡಿರ್ತಾರೆ. ಸ್ವಂತ ವ್ಯಾಪಾರ ವ್ಯವಹಾರದಲ್ಲಿ ಉತ್ತಮ ಆದಾಯ ಇರುತ್ತೆ, ಯೋಚನೆ ಇಲ್ಲ. ಆರೋಗ್ಯದ ಬಗ್ಗೆ ಅತಿಯಾದ ಚಿಂತೆ ಮಾಡೋದು ಬೇಡ, ಒಳ್ಳೆಯದಾಗುತ್ತೆ. ಸಿಂಹರಾಶಿಯವರು ಸಿಂಹರಾಶಿಯವರು ಏನಪ್ಪ ಯೋಚನೆ ಮಾಡ್ತಾರೆ ಅಂದರೆ, ಅದೆಷ್ಟೇ ಕಷ್ಟ ಆಗಲಿ ಮಾಡೋ ಕೆಲಸ ಕಾರ್ಯಗಳನ್ನು ಸ್ವಲ್ಪ ನಿಧಾನ ಆದ್ರೂ ಕಷ್ಟವಿಲ್ಲದೆ ಮಾಡಬೇಕು ಅನ್ನೋ ಒಂದು ತೀರ್ಮಾನಕ್ಕೆ ಬಂದಿರ್ತಾರೆ. ಅಂದರೆ ಕಷ್ಟವಿಲ್ಲದೆ ಮಾಡೋದು ಅಂದ್ರೇನು, ದೊಡ್ಡ ಮಟ್ಟದ ಜವಾಬ್ದಾರಿ ಆದರೂ ಕೂಡ ಹೆಚ್ಚಿನ ಮಾನಸಿಕ ಒತ್ತಡವಿಲ್ಲದೆ, ಬೇರೆಯವರ ಪ್ರಭಾವಕ್ಕೆ ಬಗ್ಗದೆ ಸ್ವಂತ ನಿರ್ಧಾರದಿಂದ ಮುಗಿಸ್ಬೇಕು ಅಂತ. ಇದೊಂದು ರೀತಿಯಲ್ಲಿ ಅತಿಯಾದ ಆತ್ಮವಿಶ್ವಾಸಕ್ಕೆ ಸಹ ದಾರಿಯನ್ನು ಮಾಡಿಕೊಡುತ್ತೆ. ಆ ಅಂದ ಮಾತ್ರಕ್ಕೆ ಅವ್ರ ಮನಸ್ಸಲ್ಲೇನು ಭಯ ಅನ್ನೋದಿರಲ್ಲ ಅಂತಲ್ಲ, ಒಂದು ಅವರ ಮನಸ್ಸು ದ್ವಂದ್ವ ವ್ಯಕ್ತಿತ್ವ. ಒಂದು ಈ ಕೆಲಸವನ್ನು ಮಾಡಬಲ್ಲೆ ಅಂತ, ಇನ್ನೊಂದು ಅಕಸ್ಮಾತ್ ಮಾಡೋಕ್ಕಾಗದೆ ಹೋದರೆ ಅವಮಾನ ಆಗಿಬಿಡುತ್ತೆ ಅಂತ. ಇವತ್ತು ಇವರೇನಪ್ಪ ಅಂದರೆ ಯಾವುದೇ ರೀತಿಯ ಅವಮಾನವನ್ನು ಅಥವಾ ಅಪಜಯವನ್ನು ತಡ್ಕೊಂಬೋದಕ್ಕೆ ಸಾಧ್ಯ ಇಲ್ಲ. ಇದರಿಂದ ಏನು ಮಾಡ್ತಾರಪ್ಪ ಅಂದರೆ, ಸ್ವಲ್ಪ ಬುದ್ಧಿವಂತಿಕೆಯಿಂದ ನಯವಿನಯದಿಂದ ಆ ದಿನ ಮಾಡಲೇಬೇಕಾದಂತಹ ಕೆಲಸ ಕಾರ್ಯಗಳಿಂದ ಅಥವಾ ಇವರಿಗೆ ವಹಿಸಲಾದಂತಹ ಆ ಅತಿ ಮುಖ್ಯವಾದ ಜವಾಬ್ದಾರಿಗಳಿಂದ ದೂರ ಉಳಿತಾರೆ. ದೂರ ಉಳಿತಾರೆ ಅಂದರೆ ಸುಮ್ಮನಾಗ್ಬಿಡಲ್ಲ. ಆ ಒಂದು ಕೆಲಸವನ್ನು ಯಾರು ಮುಂದುವರಿಸ್ಕೊಂಡು ಹೋಗ್ತಾರೆ ಅವ್ರಿಗೆ ಇವರು ಸಹಾಯವನ್ನು ಮಾಡ್ತಾರೆ. ಇದರಿಂದ ನೇರವಾಗಿ ಅಲ್ಲದೆ ಹೋದರೂ ಕೂಡ ಪರೋಕ್ಷವಾಗಿ ಇವರ ಕೆಲಸ ಕಾರ್ಯಗಳಲ್ಲಿ ನಿರೀಕ್ಷಿಸಿದ ಯಶಸ್ಸು ಸಿಗುತ್ತೆ. ಇವರ ಅದೃಷ್ಟ ಏನಪ್ಪ ಅಂದರೆ, ಇವರ ಸಹಾಯ ಸಿಕ್ಕಿದರೂ ಕೂಡ ಇವರ ಸಹೋದ್ಯೋಗಿಗಳು ಮತ್ತು ಕುಟುಂಬದ ಸದಸ್ಯರು ಇವರ ಬಗ್ಗೆ ಒಳ್ಳೆಯ ಮಾತುಗಳನ್ನು ಆಡ್ತಾರೆ. ಇದರಿಂದ ಶಾಂತಿ ನೆಮ್ಮದಿ ಇವರಿಗೆ ಮರುಕಳಿಸುತ್ತೆ. ಹಣಕಾಸಿನ ವಿಚಾರದಲ್ಲಿ ಯಾವುದೇ ಒಂದು ತೊಂದರೆ ಇಲ್ಲ. ಅನಾವಶ್ಯಕವಾದಂತಹ ಮಾನಸಿಕ ಒತ್ತಡದಿಂದ ತಲೆನೋವು ಬರುವಂತಹ ಸಾಧ್ಯತೆ ತುಂಬ ಇದೆ. ಎಚ್ಚರಿಕೆಯಿಂದ ಇದೆ. ಕನ್ಯಾ ರಾಶಿಯವರು ಕನ್ಯಾ ರಾಶಿಯವರು ಇವತ್ತು ತುಂಬ ಬುದ್ಧಿವಂತಿಕೆಯಿಂದ ತಮ್ಮ ಕೆಲಸ ಕಾರ್ಯಗಳ ಬಗ್ಗೆ ರೂಪುರೇಷೆಗಳನ್ನು ಸಿದ್ಧಪಡಿಸ್ತಾರೆ. ನೋಡೋರು ನಗ್ಬೋದು, ಅತಿ ಸರಳವಾದಂತಹ ಜವಾಬ್ದಾರಿ, ಅತಿ ಸಣ್ಣ ಪ್ರಯತ್ನದಿಂದ ಮುಗಿದೋಗ್ಬೋದು ಅಂತಹ ಕೆಲಸ ಕಾರ್ಯ. ಆದರೆ ಇವರೇನು ಮಾಡ್ತಾರೆ, ಇದನ್ನು ಹೇಗೆ ಮಾಡಬೇಕು ಅಂತ ಒಂದು ಪ್ಲ್ಯಾನೇ ರೆಡಿ ಮಾಡ್ತಾರೆ. ಇಲ್ಲಿ ಇದಕ್ಕೆ ಕಾರಣ ಒಂದೇ ಒಂದು, ಇವರು ಇವರಿಗೆ ಅನುಕೂಲ ಇಲ್ಲದಂತಹ ಅಥವಾ ಇವರಿಗೆ ಲಾಭ ಇಲ್ಲದಂತಹ ಯಾವುದೇ ಕೆಲಸಗಳನ್ನು ಇವತ್ತು ಆರಂಭ ಮಾಡೋದೇ ಇಲ್ಲ. ಒಂದು ವೇಳೆ ಆರಂಭ ಮಾಡಿರೋ ಕೆಲಸಗಳು ಅದಿನ್ನೂ ಅಪೂರ್ಣವಾಗಿರುತ್ತೆ. ಅವಾಗ ಏನಪ್ಪ ಮಾಡ್ತಾರೆ ಅಂದರೆ, ಸಮಯ ಸಂದರ್ಭವನ್ನು ಅನುಸರಿಸಿಕೊಂಡು ಅದನ್ನು ಇವರಿಗೆ ಅನುಕೂಲವಾಗುವಂತೆ ಬುದ್ಧಿವಂತಿಕೆಯಿಂದ ಹೆಚ್ಚಿನ ಪ್ರಯತ್ನದಿಂದ ಮುಂದುವರಿಸ್ತಾರೆ. ಇದರಿಂದ ಒಟ್ಟಾರೆ ಕನ್ಯಾ ರಾಶಿಯವರಿಗೆ ಇವತ್ತು ನಿಜಕ್ಕೂ ಒಳ್ಳೆಯ ದಿನ. ಅವರ ಮನಸ್ಸಿನ ಆಸೆ ಆಕಾಂಕ್ಷೆಗಳು ಸುಲಭವಾಗಿ ಪೂರ್ಣಗೊಳ್ಳುತ್ತೆ. ಆದರೆ ಇವರ ಒಂದು ರೀತಿ ನೀತಿಯನ್ನು, ಕೆಲಸ ಮಾಡುವ ಆ ವಿಧಾನವನ್ನು ಬೇರೆಯವರು ನೋಡಿರ್ತಾರಲ್ಲ, ಅಂದರೆ ಕುಟುಂಬದ ಸದಸ್ಯರಿರ್ಬೋದು, ಬಂಧು ಬಳಗದವರಿರ್ಬೋದು, ಅಥವಾ ಉದ್ಯೋಗದಲ್ಲಿ ಅವರ ಸಹೋದ್ಯೋಗಿಗಳಿರ್ಬೋದು, ಅವರು ಇವರ ಬಗ್ಗೆ ಒಂದು ರೀತಿಯ ತಾತ್ಸಾರದ ಮನೋಭಾವನೆಯನ್ನು ತೋರ್ತಾರೆ. ಈ ಕಾರಣದಿಂದ ಇವರ ಮನಸ್ಸಿನಲ್ಲಿ ಬೇಸರದ ಒಂದು ಛಾಯೆ ಮೂಡುತ್ತೆ. ಯಾರೊಂದಿಗೂ ಮಾತಾಡಬಾರ್ದು, ಯಾರ ಜೊತೆನೂ ಬೆರೀಬಾರ್ದು ಅನ್ನೋ ಒಂದು ಉದ್ದೇಶದಿಂದ ಪರಸ್ಥಳಕ್ಕೆ ಕಿರುಪ್ರವಾಸಕ್ಕೆ ತೆರಳುತ್ತಾರೆ. ಹಣಕಾಸಿನ ವಿಚಾರದಲ್ಲಿ ಉತ್ತಮ ಆದಾಯ ಇರುತ್ತೆ. ಆದರೆ ಬರುವ ಆದಾಯವನ್ನು ಹೇಗೆ ಉಳಿಸಿಕೊಳ್ಳಬೇಕು ಅನ್ನೋ ಒಂದು ಆತುರದಿಂದ ಅನಾವಶ್ಯಕ ಖರ್ಚು ವೆಚ್ಚಗಳನ್ನು ಮಾಡ್ತಾರೆ. ಆರೋಗ್ಯದಲ್ಲಿ ಯಾವುದೇ ತೊಂದರೆ ಇರಲ್ಲ. ತುಲಾರಾಶಿಯವರು, ಈ ತುಲಾರಾಶಿಯವರು ತಮ್ಮ ಒಂದು ವಿಚಿತ್ರವಾದ ನಡವಳಿಕೆಯಿಂದ, ಅಂದರೆ ಬೇರೆಯವರಿಗೆ ಬೇಸರ ಬರುವಂತೆ ಮಾತನಾಡುವುದರ ಮೂಲಕ ವಾದ ವಿವಾದಗಳಿಗೆ ಸಿಲುಕೋತಾರೆ. ಮುಖ್ಯ ಏನಪ್ಪ ಅಂದರೆ ಉದ್ಯೋಗ ಕ್ಷೇತ್ರ. ಇವರೆಲ್ಲಿ ಕೆಲಸ ಮಾಡ್ತಾರೋ ಅಲ್ಲಿ ಏನು ಮಾಡ್ತಾರೆ, ಇವರ ಕೆಲಸ ಕಾರ್ಯಗಳನ್ನು ಬೇರೆಯವರಿಗೆ ಒಂದು ಹಸ್ತಾಂತರಿಸ್ತಾರೆ. ಅಂದರೆ ಇವರ ಕೆಲಸನ ಬೇರೆ ಮಾಡಬೇಕಾಗುತ್ತೆ. ಅದು ಸಹಜವಾಗಿ ಏನಾಗುತ್ತೆ, ಆವಾಗ ಅವರ ಸಹೋದ್ಯೋಗಿಗಳು ಇದನ್ನು ವಿರೋಧಿಸ್ತಾರೆ. ಇವರೇನು ಮಾಡ್ತಾರೆ, ಸಮಯ ಕಾಯ್ತಾರೆ. ಆ ನಂತರ ಹಿರಿಯ ಅಧಿಕಾರಿಗಳ ಜೊತೆ ಇದರ ಬಗ್ಗೆ ಮಾತಾಡ್ತಾರೆ. ಈ ಕಾರಣದಿಂದ ಏನಪ್ಪ ಆಗುತ್ತೆ ಅಂದರೆ, ಇವ್ರು ಅನ್ಕೋಬೋದು ಆ ಹಿರಿಯ ಅಧಿಕಾರಿಗಳು ಬಂದು ಅವ್ರನ್ನ ಟಾರ್ಗೆಟ್ ಮಾಡ್ತಾರೆ ಅಂತ. ಅದಾಗಲ್ಲ. ಒಂದು ಕಡೆ ಇವರ ಸಹೋದ್ಯೋಗಿಗಳು, ಇನ್ನೊಂದು ಕಡೆ ಹಿರಿಯ ಅಧಿಕಾರಿಗಳು, ಇವರು ಮಧ್ಯೆ ಹಾಕೊಂಡು ಕೂತು ತಲೆನೋವು ಬರೋ ರೀತಿ ಬುದ್ಧಿವಾದ ಹೇಳ್ತಾರೆ. ಅಂದರೆ ಕೊನೆಗೂ ಇವರ ಒಂದು ಆ ಉಪಾಯ ಫಲಿಸಲ್ಲ, ಇವರ ಕೆಲಸ ಕಾರ್ಯಗಳನ್ನು ಹೆಚ್ಚಿನ ಜವಾಬ್ದಾರಿಗಳನ್ನು ಇವರೇ ಮಾಡಬೇಕಾಗುತ್ತೆ. ವಿದ್ಯಾರ್ಥಿಗಳ ವಿಚಾರಕ್ಕೆ ಬಂದಾಗ ನಿಜಕ್ಕೂ ಹೆಚ್ಚಿನ ಆತ್ಮವಿಶ್ವಾಸದಿಂದ ತಮ್ಮ ಕರ್ತವ್ಯವನ್ನು ನಿರ್ವಹಿಸ್ತಾರೆ. ಇವರ ಕೆಲಸ ಕಾರ್ಯಗಳಲ್ಲಿ ಯಾವುದೇ ರೀತಿಯ ತೊಂದರೆ ಉಂಟಾಗಲ್ಲ. ಆತ್ಮೀಯರಿಂದ ಸಹಾಯ ಸಿಗುತ್ತೆ, ಸಹಪಾಠಿಗಳು ಸಹಾಯ ಮಾಡ್ತಾರೆ. ಸ್ವಂತ ವ್ಯಾಪಾರ ವ್ಯವಹಾರಗಳಲ್ಲಿ ಅಲ್ಪ ಮಟ್ಟದ ಲಾಭ ಇದ್ದರೂ ಕೂಡ ಪಾಲುಗಾರಿಕೆಯ ವ್ಯಾಪಾರದಲ್ಲಿ ಉತ್ತಮ ಲಾಭ ಸಿಗುತ್ತೆ. ಹಣದ ತೊಂದರೆ ಉಂಟಾಗಲ್ಲ. ಆರೋಗ್ಯದಲ್ಲಿ ಕಣ್ಣಿಗೆ ಸಂಬಂಧಪಟ್ಟಂತಹ ದೋಷ ಉಂಟಾಗುತ್ತೆ, ಎಚ್ಚರಿಕೆ ಇರಲಿ. ವೃಶ್ಚಿಕ ರಾಶಿಯವರು ವೃಶ್ಚಿಕ ರಾಶಿಯವರು ಎದ್ದಾಗಿಂದಾನೂ ಅಷ್ಟೇ ಏನು ಮಾಡ್ತಾರೆ, ಬೇಡದ ವಿಚಾರಗಳಿಗೆ ಯೋಚನೆಯನ್ನು ಮಾಡ್ತಾರೆ. ಇವರಿಗೆ ಗೊತ್ತಿರುತ್ತೆ ತಾವು ಮಾಡೋ ಯೋಚನೆಯಿಂದ ಯಾವುದೇ ಒಂದು ಉಪಯೋಗ ಇಲ್ಲ ಅಂತ, ಅಂದರೆ ಬಿಡಲ್ಲ. ಇದರಿಂದ ಇವರ ಮನಸ್ಸಿಗೆ ನೆಮ್ಮದಿ ಇರಲ್ಲ. ಬರೀ ಅಷ್ಟು ಮಾತ್ರ ಅಲ್ಲ, ಇವರು ಎಲ್ಲಿರ್ತಾರೋ ಅಲ್ಲಿ ಒಂದು ರೀತಿಯಲ್ಲಿ ವಾದ ವಿವಾದಗಳಿರುತ್ತೆ. ಹಾಗೆ ಗಂಭೀರದ ಮಾತುಕತೆ, ಗಂಭೀರದ ವಾತಾವರಣ ಇರುತ್ತೆ.
ಮಾತುಕತೆಯಲ್ಲಿ ಇವರನ್ನು ಸೋಲಿಸೋದಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ. ಇವರವತ್ತು ತಪ್ಪನ್ನು ಮಾಡ್ತಾರೆ, ಅದು ಸಹಜ ತಪ್ಪು ಮಾಡೋದು. ಆದರೆ ಮಾಡಿದ ತಪ್ಪನ್ನು ಒಪ್ಕೊಂಬಲ್ಲ, ಅದನ್ನೇ ನಿಜ ಅಂತ ಸಾಧಿಸ್ತಾರೆ. ಬೇರೆಯವರು ಸಹ ಅದನ್ನು ಒಪ್ಪಿಕೊಳ್ಳಬೇಕು, ಅಂತಹ ಪರಿಸ್ಥಿತಿಯನ್ನು ಇವರೇ ನಿರ್ಮಾಣ ಮಾಡ್ತಾರೆ. ಕೊನೆಯದಾಗಿ ಹೇಳಬೇಕು ಅಂದರೆ, ತಮ್ಮ ಕೆಲಸ ಕಾರ್ಯಗಳು ಪೂರ್ಣಗೊಳ್ಳುವವರೆಗೂ ಇವರು ಒಂದು ರೀತಿ ಈ ವಿಶ್ರಾಂತಿಯನ್ನು ಸಹ ಪಡೆಯಲ್ಲ. ಆದರೆ ಮಾನಸಿಕವಾಗಿ ಕುಗ್ಗೋಗ್ತಾರೆ. ಅಷ್ಟು ಯೋಚನೆ, ಅಷ್ಟು ಬೇಸರ, ಆ ರೀತಿಯ ಮನಸ್ತಾಪ ಅದು. ಇನ್ನು ಉದ್ಯೋಗದಲ್ಲಿ ಏನಪ್ಪ ಆಗುತ್ತೆ ಅಂದರೆ, ಅದೃಷ್ಟವನ್ನು ನೆಚ್ಕೋತಾರೆ. ಏನಾಗತ್ತೋ ಆಗಲಿ ಬಿಡು, ಒಳ್ಳೆಯದಾದರೂ ಖುಷಿ ಪಡೋಣ, ಕೆಟ್ಟದಾದರೂ ಖುಷಿ ಪಡೋಣ ಅಂತ. ಈ ಒಂದು ಮನಸ್ಥಿತಿಯಿಂದ ಏನಪ್ಪ ಆಗುತ್ತೆ ಅಂದರೆ, ಉದ್ಯೋಗದಲ್ಲಿ ಮಾತ್ರ ಇವರ ಎಣಿಕೆಯಂತೆ ಒಳ್ಳೆಯ ಫಲಿತಾಂಶ ಬರದೆ ಹೋದರೂ ಕೂಡ ಇವರ ಕೆಲಸ ಕಾರ್ಯಗಳಲ್ಲಿ ಅಪಜಯ ಅಂತೂ ಸಿಗಲ್ಲ. ಸಾಧಾರಣ ಯಶಸ್ಸನ್ನು ಸಹ ಕಾಣ್ತಾರೆ. ಹಣಕಾಸಿನ ವಿಚಾರದಲ್ಲಿ ನಿಧಾನಗತಿಯ ಪ್ರಗತಿ ಅಂತ ಕಂಡುಬರುತ್ತೆ. ಹಾಗೆ ಇವರ ಪ್ರಯತ್ನ ಕೂಡ ಅತಿ ಮುಖ್ಯವಾಗುತ್ತೆ. ಆರೋಗ್ಯದ ಬಗ್ಗೆ ಯೋಚನೆ ಬೇಡ. ಆದರೆ ಕುಟುಂಬದಲ್ಲಿ ನಿಮ್ಮ ತಾಯಿಯವರ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರು ಕಂಡುಬರೋದು ಸಹಜ. ಧನುರ್ರಾಶಿಯವರು ಧನುರ್ರಾಶಿಯವರು ಏನಪ್ಪ ಲೆಕ್ಕಾಚಾರ ಮಾಡ್ತಾರೆ ಅಂದರೆ, ಇವತ್ತು ಯಾವುದಾದರೊಂದು ಒಳ್ಳೆಯ ಕೆಲಸ ಕಾರ್ಯಗಳನ್ನು ಮಾಡಬೇಕು. ಅದರಲ್ಲೂ ಬೇರೆಯವರಿಗೆ ಕಷ್ಟ ಅನ್ನಿಸ್ಬೇಕು ಅಥವಾ ಬೇರೆಯವರು ಅದರಲ್ಲಿ ಫೈಲ್ಯೂರ್ ಆಗಬೇಕು. ಆ ಕೆಲಸವನ್ನು ಇವರು ಮಾಡಿ ಯಶಸ್ಸನ್ನು ಕಾಣಬೇಕು, ಅದನ್ನು ಎಲ್ಲರೂ ನೋಡಬೇಕು ಅಂತಿರುತ್ತೆ. ಅದೇನಪ್ಪ ಮಾಡ್ತಾರೆ ಇವರು, ತುಂಬ ಆತ್ಮವಿಶ್ವಾಸದಿಂದಲೇ ತಮ್ಮ ಕೆಲಸ ಕಾರ್ಯಗಳನ್ನು ಆರಂಭ ಮಾಡ್ತಾರೆ. ಅದು ಚೆನ್ನಾಗೂ ನಡ್ಕೊಂಡೇ ಹೋಗ್ತಿರುತ್ತೆ. ಆದರೆ ಇವರಿಂದ ಅಥವಾ ಇವರ ಸಹವರ್ತಿಗಳಿಂದ ಆಗೋ ಒಂದು ಸಣ್ಣ ಪುಟ್ಟ ತಪ್ಪುಗಳು ದೊಡ್ಡ ಪ್ರಮಾದವ ಪ್ರಮಾದವಾಗಿ ಬೆಳೆಯುತ್ತೆ. ಇವರಿಗೆ ದೊರೆತ ಅವಕಾಶಗಳು ಒಮ್ಮಿಂದೊಮ್ಮೆ ಬೇರೆಯವರ ಪಾಲಾಗುತ್ತೆ. ಒಟ್ಟಾರೆ ಇವರ ಮನಸ್ಸಿನಲ್ಲಿ ಸ್ವಲ್ಪ ಶಾಂತಿ ನೆಮ್ಮದಿಯ ಕೊರತೆ ಉಂಟಾಗಿ ಚಿಂತೆ ಮನೆ ಮಾಡುತ್ತೆ. ಹಾಗಾದರೆ ಇವರೇನು ಸೋತೋದ ಜೀವನದಲ್ಲಿ? ಖಂಡಿತ ಸೋಲಲ್ಲ. ಇವರ ಒಂದು ಬುದ್ಧಿವಂತಿಕೆ ಯಾವ ರೀತಿಯಲ್ಲಿರುತ್ತಪ್ಪ ಅಂದರೆ, ಒಂದು ಕೆಲಸವನ್ನು ಮಾಡೋದ್ರ ಬದಲು ಅದ್ರ ಜೊತೆ ಇನ್ನೊಂದನ್ನು ಆರಂಭ ಮಾಡುತ್ತಾರೆ. ಉದಾಹರಣೆಗೆ ಕೆಲಸ ಕೆಲಸ ಅಂದರೆ ಏನಪ್ಪ ಅಂದರೆ, ಸಾಮಾನ್ಯವಾಗಿ ಉದಾಹರಣೆಗೆ ಪ್ರಾಜೆಕ್ಟ್ ಅಂತ ಹೇಳ್ಬೋದು.
ಅವ್ರು ಹೇಳಿರ್ತಾರೆ, ಎರಡೋ ಮೂರೋ ಪ್ರಾಜೆಕ್ಟ್ ಇರುತ್ತೆ, ಒಂದನ್ನು ಮಾಡ್ತಿರ್ತಾರೆ, ಅದ್ರ ಜೊತೆ ಇನ್ನೊಂದು ಆರಂಭ ಮಾಡಿರ್ತಾರೆ. ಆದ್ದರಿಂದ ಒಂದು ಫೈಲ್ಯೂರ್ ಆದರೆ ಇನ್ನೊಂದು ಇವರ ಬೆಂಗಾವಲಿಗೆ ಬರುತ್ತೆ, ತೊಂದರೆ ಇಲ್ಲ. ಮುಖ್ಯವಾದ ವಿಚಾರ ಏನಪ್ಪ ಅಂದರೆ, ಇವರು ಬುದ್ಧಿವಂತಿಕೆಯಿಂದ ಎಲ್ಲರ ಮನಸ್ಸನ್ನು ಗೆಲ್ತಾರೆ. ಆದ್ದರಿಂದ ಕಷ್ಟ ನಷ್ಟಗಳು ಇವರಿಂದ ದೂರಾನೇ ಉಳಿಯುತ್ತೆ. ಹಣಕಾಸಿನ ವಿಚಾರಕ್ಕೆ ಬಂದಾಗ ಯಾವುದೇ ತೊಂದರೆ ಇಲ್ಲ. ಸುಲಭವಾದ ಮಾರ್ಗದಲ್ಲಿ ಸರಳವಾದ ರೀತಿಯಲ್ಲಿ ಇವರಿಗೆ ಅವಶ್ಯಕತೆ ಇದ್ದಷ್ಟು ಹಣವನ್ನು ಸಂಪಾದಿಸಬಲ್ಲ ಒಂದು ಖ್ಯಾತಿ ಇವರಿಗೆ ಗೊತ್ತಿರುತ್ತೆ. ಆರೋಗ್ಯದ ಬಗ್ಗೆ ಮಾತ್ರ ಸ್ವಲ್ಪ ಎಚ್ಚರಿಕೆ ಇರಬೇಕು. ಅದರಲ್ಲೂ ಉಸಿರಿಗೆ ಸಂಬಂಧಪಟ್ಟಂತಹ ದೋಷ ಇದ್ದವರು ಹೆಚ್ಚಿನ ಎಚ್ಚರಿಕೆಯನ್ನು ವಹಿಸಲೇಬೇಕಾಗತ್ತೆ. ಮಕರ ರಾಶಿಯವರು ಮಕರ ರಾಶಿಯವರು ಏನಪ್ಪ ಅಂದರೆ ಅತಿಯಾದ ಮಾತುಕತೆ. ಆ ಮಾತುಕತೆ ಹೇಗಿರುತ್ತಪ್ಪ ಅಂದರೆ ಕೇಳೋರಿಗೆ ಒಂದು ರೀತಿ ಬೇಸರವನ್ನು ಉಂಟು ಮಾಡುತ್ತೆ. ಇದಕ್ಕೆ ಕಾರಣ ಏನಪ್ಪ ಅಂದರೆ ಇವರು ಬುದ್ಧಿವಂತಿಕೆಯಿಂದ ಬೇರೆಯವರನ್ನು ಒಂದು ರೀತಿಯಲ್ಲಿ ಹೊಗಳಿ ಇವರ ಕೆಲಸ ಕಾರ್ಯಗಳನ್ನು ಮಾಡಿಸ್ಕೋತಾರೆ. ಇಲ್ಲಿ ಸ್ವತಂತ್ರವಾಗಿ ಈ ದಿನ ಇವರು ಯಾವುದೇ ಕೆಲಸವನ್ನು ಮಾಡಲ್ಲ. ಹಾಗೆಯೇ ಆರಂಭಿಸಿದ ಕೆಲಸವನ್ನು ಸಹ ಅದು ಸುಲಲಿತವಾಗಿ ಸಾಗ್ತಾ ಇದ್ದರು, ಇನ್ನೇನು ಮುಗಿದೇ ಹೋಯಿತು ಅನ್ನೋ ಒಂದು ಮಟ್ಟದಲ್ಲಿ ಅದನ್ನು ಅರ್ಧಕ್ಕೆ ನಿಲ್ಲಿಸ್ತಾರೆ. ಅಂದರೆ ಕೆಲಸ ಕಾರ್ಯಗಳಿಂದ ಸ್ವಲ್ಪ ಇವರೇನೆ ಹಿಂದೆ ಉಳಿತಾರೆ. ಹಿಂದೇನಪ್ಪ ಮಾಡುತ್ತೆ, ಏನಪ್ಪ ಆಗುತ್ತೆ ಅಂದರೆ ಇವರಿಗೆ ಕೆಲವರು ಬುದ್ಧಿವಾದವನ್ನು ಹೇಳೋದಕ್ಕೆ ಬರ್ತಾರೆ. ಆದರೆ ಇವರು ಆ ಬುದ್ಧಿವಾದವನ್ನು ಕೇಳೋದಕ್ಕೆ ಸಿದ್ಧರಿರಲ್ಲ. ಈ ಕಾರಣದಿಂದ ಮುಖ್ಯವಾಗಿ ಕುಟುಂಬದಲ್ಲಿ ಅನಾವಶ್ಯಕವಾದ ಬೇಡದ ವಿಚಾರಗಳಿಗೆ ವಾದ ವಿವಾದ ಮನಸ್ತಾಪ ಉಂಟಾಗುತ್ತೆ. ಅದರಲ್ಲೂ ನವ ವಿವಾಹಿತ ದಂಪತಿಗಳು ಅವರ ಜೀವನದಲ್ಲಿ ಅಲ್ಲಿ ಗಂಡನ ತಪ್ಪಿರಲ್ಲ, ಹೆಂಡತಿ ಗೊತ್ತಿರುತ್ತೆ, ಹೆಂಡತಿ ತಪ್ಪ ಹೆಂಡತಿ ತಪ್ಪಿರಲ್ಲ, ಅದು ಗಂಡಂಗೂ ಗೊತ್ತಿರುತ್ತೆ. ಆದರೂ ಜಗಳ ಶುರುವಾಗುತ್ತೆ. ಇದಕ್ಕೆ ಏನಪ್ಪ ಅಂದರೆ ಮೂರನೇ ವ್ಯಕ್ತಿ ಇನ್ನೊಬ್ಬರು ಯಾರಿಗೋಸ್ಕರ ಇವರು ಜಗಳ ಕಾಯ್ತಾರೆ. ಅದು ಹಾಗೆಯೇ ಆತುರದಿಂದ ಹಣಕಾಸಿನ ವಿಚಾರದಲ್ಲಿ ತೀರ್ಮಾನವನ್ನು ತಗೋತಾರೆ. ಈ ತೀರ್ಮಾನಗಳಿಂದ ಇವರಿಗೆ ಸ್ವಲ್ಪ ನಷ್ಟವಾಗುವ ಸಾಧ್ಯತೆಗಳು ಕಂಡುಬರುತ್ತೆ. ಅದರಿಂದ ಹಣಕಾಸಿನ ವ್ಯವಹಾರದಲ್ಲಿ ಎಚ್ಚರಿಕೆಯಲ್ಲಿ, ಉದ್ಯೋಗದಲ್ಲಿ ಯಾವುದೇ ಒಂದು ತೊಂದರೆ ಎದುರಾದರೂ ಕೂಡ ಅದನ್ನು ಸಂಭಾಳಿಸುವ ಒಂದು ಶಕ್ತಿ ನಿಮ್ಮಲ್ಲಿ ಇರುತ್ತೆ ಖಂಡಿತವಾಗಲೂ. ಆರೋಗ್ಯದಲ್ಲಿ ಯಾವುದೇ ತೊಂದರೆ ಇಲ್ಲ. ಮಾತಿನ ಮೇಲೆ ಮಾತ್ರ ಸ್ವಲ್ಪ ನಿಗಾ ಇರಲಿ.
ಕುಂಭರಾಶಿಯವರು. ಈ ಕುಂಭರಾಶಿಯವರು ಏನು ಮಾಡ್ತಾರಪ್ಪ ಅಂದರೆ, ಮೊದಲು ತಮ್ಮ ಒಂದು ಕೆಲಸ ಕಾರ್ಯಗಳ ಬಗ್ಗೆ ಗಮನವನ್ನು ಕೊಡ್ತಾರೆ. ಅದು ಹೇಗೆ ಯೋಚನೆ ಮಾಡ್ತಾರೆ, ಒಳ್ಳೆ ಪರ್ಫೆಕ್ಟ್ ಕ್ಯಾಲ್ಕುಲೇಷನ್ಸ್ ಇವರು. ಈ ಕೆಲಸ ಕಾರ್ಯಗಳಿಗೆ ಯಾರ ಸಹಾಯವನ್ನು ತಗೋಬೇಕು, ಯಾರಿಂದ ಈ ಕೆಲಸ ಕಾರ್ಯಗಳನ್ನು ಮುಗಿಸೋದಕ್ಕೆ ನನಗೆ ಸಹಾಯವನ್ನು ಮಾಡೋದಕ್ಕೆ ಸಾಧ್ಯ ಆಗುತ್ತೆ, ಇಂತಹ ಲೆಕ್ಕಾಚಾರ ಇರುತ್ತೆ. ಇದರಿಂದ ಆತುರ ಪಡಲ್ಲ, ಮೌನವಾಗಿರ್ತಾರೆ. ಇನ್ನು ಇದನ್ನು ನೋಡಿದವರು ಈ ಕುಟುಂಬನೇ ಆಗಲಿ ಅಥವಾ ಉದ್ಯೋಗ ಕ್ಷೇತ್ರನೇ ಆಗಲಿ ಏನು ಲೆಕ್ಕಾಚಾರ ಹಾಕ್ತಾರೆ ಅಂದರೆ, ಓ ಇವನಿಗೇನೋ ಇವತ್ತು ಕೆಲಸ ಕಾರ್ಯ ಮಾಡೋದಕ್ಕೆ ಇಷ್ಟ ಇಲ್ಲ, ಆದ್ದರಿಂದ ಸುಮ್ಮನೆ ಕೂತ್ಕೊಂಡಿದ್ದಾನೆ, ಎಲ್ಲರೂ ಹೋಗಲಿ ಅಂದ್ಬಿಟ್ಟು ಅವನ್ನ ಬದಿಗೆ ಒಬ್ಬ ನೂಕ್ಬಿಟ್ಟು ತಮ್ಮ ಕೆಲಸ ಕಾರ್ಯಗಳನ್ನು ಆರಂಭ ಮಾಡೋದಕ್ಕೆ ಶುರು ಮಾಡ್ತಾರೆ. ಆ ವೇಳೆಯಲ್ಲಿ ಏನಪ್ಪ ಮಾಡ್ತಾರೆ ಇವರು ಅಂದರೆ, ಬುದ್ಧಿವಂತಿಕೆಯಿಂದ ಬೇರೆಯವರ ಒಂದು ಕೆಲಸ ಕಾರ್ಯಗಳ ಜೊತೆಯಲ್ಲಿ ಇವರ ಜವಾಬ್ದಾರಿಗಳನ್ನು ಸಹ ಸೇರಿಸ್ತಾರೆ. ಇದರಿಂದ ಇವರು ಮಾಡಬೇಕಾಗಿರೋ ಕೆಲಸ ಕಾರ್ಯಗಳನ್ನು ಸಹ ಇವರ ಕುಟುಂಬದ ಇತರೆ ಸದಸ್ಯರು ಮಾಡಬೇಕಾಗತ್ತೆ. ಉದ್ಯೋಗ ಕ್ಷೇತ್ರದಲ್ಲಿ ಇವರ ಸಹೋದ್ಯೋಗಿಗಳು ಅದನ್ನು ಪೂರ್ಣಗೊಳಿಸಬೇಕಾಗತ್ತೆ. ಅದಾದ ನಂತರ ಏನಾಗುತ್ತೆ, ಇವರಿಗೆ ಆ ಕೆಲಸದಿಂದ ಉತ್ತಮ ಮಟ್ಟದ ದೊಡ್ಡ ಮೊತ್ತದ ಅನುಕೂಲತೆ ಕಂಡುಬರುತ್ತೆ. ಅದು ಹಣಕಾಸಿನ ವಿಚಾರ ಇರ್ಬೋದು, ಅಥವಾ ಮತ್ತೊಂದು ಕೆಲಸ ಕಾರ್ಯದ ಒಂದು ಅವಕಾಶ ಇರ್ಬೋದು. ಒಟ್ಟಾರೆ ಇವರು ಸುಭಿಕ್ಷವಾಗಿರ್ತಾರೆ, ಕಷ್ಟವಿಲ್ಲದೆ ತಮ್ಮ ಕೆಲಸ ಕಾರ್ಯಗಳನ್ನು ಸಾಧಿಸ್ತಾರೆ, ಉತ್ತಮ ಆದಾಯವನ್ನು ಬರೀತಾರೆ. ಹಾಗೆ ಆರೋಗ್ಯದಲ್ಲಿ ಸಹ ಯಾವುದೇ ತೊಂದರೆ ಇಲ್ಲದಂತೆ ತಮ್ಮನ್ನು ತಾವು ಕಾಪಾಡ್ಕೋತಾರೆ. ಮೀನರಾಶಿಯವರು ಮೀನರಾಶಿಯವರು ಈ ಅತಿಯಾದ ಬುದ್ಧಿವಂತರು. ಯಾವ ರೀತಿ ಅತಿಯಾದ ಬುದ್ಧಿವಂತರು ಅಂದರೆ, ಉದಾಹರಣೆಗೆ ಈ ಚಿಕ್ಕ ಮಕ್ಕಳು ಅಂತ ಅನ್ಕೊಂಬನ. ಉದಾಹರಣೆಗೆ ಇನ್ನು ಓದ್ತಾ ಇರ್ತಾರೆ ಅವರು. ಅವ್ರು ಏನು ಮಾಡ್ತಾರೆ, ಇದೊಂದು ಉದಾಹರಣೆ ಅಷ್ಟೆ. ಈ ಸ್ಕೂಲಲ್ಲಿ ಯಾವುದೋ ಒಂದು ಪ್ರಾಜೆಕ್ಟ್ ಕೊಟ್ಟಿರ್ತಾರೆ. ಇವರು ಯೋಚನೆ ಮಾಡ್ತಾರೆ, ಆ ಪ್ರಾಜೆಕ್ಟ್ ಕಷ್ಟ ಏನಲ್ಲ, ಸ್ಕೂಲಲ್ಲಿ ಟೀಚರ್ಸ್ ಹೇಗೆ ಮಾಡಬೇಕು ಎಲ್ಲ ಹೇಳ್ಕೊಟ್ಟಿರ್ತಾರೆ, ಇವರು ಸುಲಭ ಮಾಡ್ತಾರೆ. ಇವರು ಏನು ಮಾಡ್ತಾರೆ, ಐಡಿಯಾ ಮಾಡ್ತಾರೆ. ಕುಟುಂಬದಲ್ಲಿರೋ ಹಿರಿಯರು, ಇವರಿಗಿಂತ ಹಿರಿಯ ವಯಸ್ಸಿನವರು ಇರ್ತಾರಲ್ಲ, ಅವನು ಸ್ವಲ್ಪ ನೈಸ್ ಮಾಡ್ತಾರೆ. ಅವ್ರು ಬಂದು ಏನು ಮಾಡ್ತಾರೆ, ಇವರ ಕೆಲಸ ಕಾರ್ಯಗಳನ್ನು ಮಾಡಿಕೊಟ್ಟು ಹೊರಟೋಗ್ತಾರೆ. ಇದು ಒಂದು ಪಾರ್ಟು. ಸೆಕೆಂಡು, ಸ್ವಲ್ಪ ಬೆಳೆದವರು, ದೊಡ್ಡವರು, ಕೆಲಸ ಕಾರ್ಯಕ್ಕೆ ಹೋಗೋರು ಅಂಥವ್ರು, ಅವ್ರೇನು ಮಾಡ್ತಾರೆ, ಅವರದೇ ಆದ ಜವಾಬ್ದಾರಿಗಳಿರುತ್ತೆ, ಅವರ ಕೆಲಸ ಕಾರ್ಯಗಳನ್ನು ಸಹ ಪೂರ್ಣಗೊಳಿಸಬೇಕಾಗತ್ತೆ. ಅವರು ಯೋಚನೆ ಮಾಡ್ತಾರೆ, ಏನಾರು ಮಾಡೋಂತಡಿ ಅಂದ್ಬಿಟ್ಟು ಅವರಿಗಿಂತ ಚಿಕ್ಕ ವಯಸ್ಸಿನ ಜನ ಇರ್ತಾರಲ್ಲ ಕುಟುಂಬದಲ್ಲಿ, ಮಕ್ಕಳು ಮೊಮ್ಮಕ್ಕಳು ಇಂಥವ್ರು, ಅದೇ ಉದ್ಯೋಗದಲ್ಲಿ ಹೊಸದಾಗಿ ಕೆಲಸಕ್ಕೆ ಸೇರಿದ ಜನರು, ಇವರನ್ನು ಕರೀತಾರೆ. ಅವರ ಮೇಲೆ ಮೆತ್ತಗೆ ಮಾತಾಡಲ್ಲ, ಪ್ರೀತಿಯಿಂದ ಮಾತಾಡಲ್ಲ, ಪ್ರತಿಯೊಂದು ಕೆಲಸ ಕಾರ್ಯಗಳನ್ನು ಆರ್ಡರ್ ಮಾಡಿ ತಮ್ಮ ಅಧಿಕಾರವನ್ನು ಚಲಾಯಿಸಿ ಕೈಗೂಡುವಂತೆ ಮಾಡ್ತಾರೆ. ಒಟ್ಟಾರೆ ಇವತ್ತು ಇವರ ಇವರಿಗೆ ಸಂಬಂಧಪಟ್ಟಂತಹ ಯಾವುದೇ ಕೆಲಸ ಕಾರ್ಯಗಳು ಅಪೂರ್ಣಗೊಳ್ಳಲ್ಲ, ಇವರ ನಿರೀಕ್ಷೆಗೂ ಮೀರಿದಂತೆ ಯಶಸ್ಸನ್ನು ಕಾಣುತ್ತೆ. ಒಟ್ಟಾರೆ ಒಳ್ಳೆಯ ದಿನ. ಹಣಕಾಸಿನ ವಿಚಾರದಲ್ಲಿ ಯೋಚನೆ ಬೇಡ, ಉತ್ತಮ ಆದಾಯ ಇರುತ್ತೆ. ಆರೋಗ್ಯದ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಇದ್ದರೆ ಒಳ್ಳೆಯದು. ಇಲ್ಲದೆ ಹೋದರೆ ಕೈ ಕಾಲುಗಳಿಗೆ ಪೆಟ್ಟು ಬೀಳುವುದು ಅಥವಾ ಕೈ ಕಾಲುಗಳ ನೋವು ನಿಮ್ಮನ್ನು ಕಾಡ್ಬೋದು.